Kashi, Banaras, Varanasi ಎಂದು ಕರೆಯಲ್ಪಡುವ ಈ ಪವಿತ್ರ ಸ್ಥಳಕ್ಕೆ ನಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ಕೊಡಲೇಬೇಕು. ಈ ಪವಿತ್ರ ಸ್ಥಳದಲ್ಲಿ ಮಾನವನ ಆತ್ಮಕ್ಕೆ ಮೋಕ್ಷ ಸಿಗುವ ಸ್ಥಳವೇ kashi. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. Payana with Prabhakar. ಈ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದಿಂದ kashi ಯಾವ ರೀತಿ ತಲುಪುವುದು ಮತ್ತು ಕಾಶಿಯಲ್ಲಿ ನಾವು ಏನೆಲ್ಲ ನೋಡಬಹುದು ಎಂದು ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಕಾಶಿಯನ್ನು banaras, varanasi ಎಂದು ಸಹ ಕರೆಯುತ್ತಾರೆ. ಇಲ್ಲಿ ನೆಲೆಸಿರುವ ಕಾಶಿ ವಿಶ್ವನಾಥನ ದೇವಾಲಯ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಈ ದೇವಾಲಯವು ಒಂದು. ನೀವು ನಿಮ್ಮ ಕುಟುಂಬದ ಜೊತೆ ಕಾಶಿ ವಿಶ್ವನಾಥನ ದರ್ಶನ ಮಾಡಲು ಪ್ಲಾನ್ ಮಾಡುತ್ತಿದ್ದರೆ ಈ ವಿಡಿಯೋ ನಿಮಗೆ ತುಂಬ ಉಪಯೋಗವಾಗಲಿದೆ. ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಕಾಶಿಯಲ್ಲಿ ಹೋಟೆಲ್ ರೂಮ್ ಅಥವಾ ಧರ್ಮಶಾಲಾ ರೂಮ್ ಹೇಗೆ ಬುಕ್ ಮಾಡುವುದು ಮತ್ತು ದರ್ಶನ ಮಾಡಲು ಸರಿಯಾದ ಸಮಯ ಯಾವುದು, ಇಲ್ಲಿ ಬೇರೆ ಯಾವೆಲ್ಲ ದೇವಾಲಯಗಳನ್ನು ನೋಡಬಹುದು, ಇಲ್ಲಿನ ಊಟ ತಿಂಡಿ ತಿನಿಸುಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಬೇರೆ ಬೇರೆ ಸ್ಥಳಗಳ ಬಗ್ಗೆ ಮಾಹಿತಿ ನಿಮಗೆ ತಿಳಿಸಿಕೊಡ್ತಾ ಇರ್ತೇವೆ. ನಮ್ಮ ಕರ್ನಾಟಕದಿಂದ ಟ್ರೈನಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ನಾವು varanasi ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಇದೆ. Train number double two six eight seven. ಈ ಟ್ರೈನು ವಾರದಲ್ಲಿ ಎರಡು ದಿನ ಇರುತ್ತೆ, ಮಂಗಳವಾರ ಮತ್ತು ಗುರುವಾರ. ಈ ಟ್ರೈನು ಕೆ ಎಸ್ ಆರ್ ಮೆಜೆಸ್ಟಿಕ್ಕಿಂದ ಯಶವಂತಪುರ, ತುಮಕೂರು, ಅರಸೀಕೆರೆ, ಕಡೂರು, ಚಿತ್ರದುರ್ಗ, ಬಳ್ಳಾರಿ ಮಾರ್ಗವಾಗಿ ಹೋಗುತ್ತೆ. ಟ್ರೈನ್ ಜರ್ನಿ ನಮಗೆ ನಲವತ್ತೆರಡರಿಂದ ನಲವತ್ತ್ಮೂರು ಗಂಟೆ ಆಗುತ್ತೆ. ಇನ್ನು ನಾವು ಫ್ಲೈಟಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ಮೂರು ಗಂಟೆ ಒಳಗೆ ಹೋಗ್ಬೋದು. ಹತ್ತಿರದ ಏರ್ಪೋರ್ಟ್ ಅಂತ ಹೇಳಿದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಏರ್ಪೋರ್ಟ್, varanasi. ನಾವು varanasi ರೈಲ್ವೆ ಸ್ಟೇಷನ್ ರೀಚ್ ಆದಮೇಲೆ ಈ ರೀತಿಯಾಗಿ ಎಸ್ಕಲೇಟರ್ ಇರುತ್ತೆ. ಇಲ್ಲಿಂದ ನಾವು ಮೇಲೆ ಬಂದು ಹೊರಗಡೆ ಬಂದರೆ ನಮಗೆ ಆಟೋಗಳು ಮತ್ತು ಇ ರಿಕ್ಷಾಗಳು ಸಿಗ್ತವೆ. ಜಾಸ್ತಿ ಜನ ಇದ್ದರೆ ಆಟೋ ಚಾರ್ಜ್ ಮಾತಾಡಿಕೊಂಡು ನಾವು ಮೊದಲೇ ರೂಮ್ ಬುಕ್ ಮಾಡಿದರೆ ಆ ಹೋಟೆಲ್ ಹೆಸರು ಅಥವಾ ಧರ್ಮಶಾಲೆ ಹೆಸರು ಹೇಳಿದರೆ ಸಾಕು, ಕರ್ಕೊಂಡೋಗಿ ಬಿಡ್ತಾರೆ. ಇಲ್ಲಿರೋವಂಥ ಆಟೋ ಡ್ರೈವರ್ಗಳಿಗೆ ಕನ್ನಡ ಅರ್ಥ ಆಗೋಲ್ಲ, ನಾವು ಹಿಂದಿಲಿ ಮಾತಾಡಬೇಕಾಗತ್ತೆ. ಇನ್ನು ಕಾಶಿಯಲ್ಲಿ ರೂಮ್ ಯಾವ ರೀತಿ ಬುಕ್ಕಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಕಾಶಿಯಲ್ಲಿ ಸಾಕಷ್ಟು ಪ್ರೈವೇಟ್ ಹೋಟೆಲ್ಗಳಿವೆ, ನಮ್ಮ ಅನುಕೂಲಕ್ಕೆ ತಕ್ಕಂತೆ ರೂಮ್ ಬುಕ್ ಮಾಡ್ಕೋಬೋದು. ಕಾಶಿಯಲ್ಲಿ ಜಂಗಮವಾಡಿ ಮಠ ಇದೆ. ಇಲ್ಲಿ ಜಾಸ್ತಿ ನಮ್ಮ ಕರ್ನಾಟಕದ ಭಕ್ತರು ಬರ್ತಾರೆ. ಇಲ್ಲಿ ನಾವು ಕನ್ನಡದಲ್ಲೇ ಮಾತಾಡ್ಬೋದು, ಬೋರ್ಡ್ ಸಹ ಕನ್ನಡದಲ್ಲೇ ಇದೆ. ನಾವು ಮೊದಲೇ ರೂಮ್ ಬುಕ್ ಮಾಡಿಲ್ಲ ಅಂತ ಹೇಳಿದ್ರೆ ಕಾಶಿಗೆ ಬಂದಾಗ ರೂಮ್ ಬುಕ್ ಮಾಡ್ಕೋಬೋದು. ಮೊದಲು ನಾವು ಜಂಗಮವಾಡಿ ಮಠಕ್ಕೆ ಹೋಗಿ ಅಲ್ಲಿ ನಾವು ರೂಮ್ ಬುಕ್ಕಿಂಗ್ಗೆ ಟ್ರೈ ಮಾಡಬೇಕು. ಇಲ್ಲಿ ರೂಮ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇಲ್ಲಿ ತೆಲುಗು, ಆಂಧ್ರ ಧರ್ಮಶಾಲೆಗಳಿವೆ. ಜಂಗಮವಾಡಿ ಮಠದಿಂದ ಒಂದು ಕಿಲೋಮೀಟರ್ ಒಳಗಡೆನೇ ಇವೆ. ಸೈಕಲ್ ಬಾಬಾ ಆಶ್ರಮ ಮತ್ತು ಶ್ರೀರಾಮ ತಾರಕ ಆಂಧ್ರ ಆಶ್ರಮ, ಇಲ್ಲೂ ಸಹ ರೂಮ್ ಬುಕ್ ಮಾಡ್ಕೋಬೋದು. ಈ ಎಲ್ಲ ಧರ್ಮಶಾಲೆಗಳಲ್ಲಿ ಉಚಿತವಾಗಿ ಮಧ್ಯಾಹ್ನ ಊಟ ಮತ್ತು ರಾತ್ರಿ ತಿಂಡಿ ಉಚಿತವಾಗಿರುತ್ತೆ. ಆದರೆ ಇಲ್ಲಿ ತೆಲುಗು ಜನಗಳಿಗೆ ಮೊದಲ ಆದ್ಯತೆ ಕೊಡ್ತಾರೆ. ಕನ್ನಡ ಮಾತಾಡಿದ್ರೆ ಇಲ್ಲಿ ಯಾರಿಗೂ ಅರ್ಥ ಆಗೋದಿಲ್ಲ. ಅದೊಂದು ನಾವು ನೆನಪಲ್ಲಿಟ್ಕೋಬೇಕು. ಜಂಗಮವಾಡಿ ಮಠದಲ್ಲಿ ಮಾತ್ರ ನಮಗೆ ಕನ್ನಡದ ಭಕ್ತರು ಮತ್ತು ಕನ್ನಡದವರು ಸಿಗ್ತಾರೆ ಅಲ್ಲಿ. ನಾವು ರೂಮ್ ಬುಕ್ಕಿಂಗ್ ಆದಮೇಲೆ ನಾವು ರೂಮ್ನಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಗಂಗಾ ಸ್ನಾನ ಮಾಡಿ ನಾವು ದೇವರ ದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿಯ ದರ್ಶನಕ್ಕೂ ಮೊದಲು ನಾವು ಕ್ಷೇತ್ರಪಾಲಕ ಕಾಲಭೈರವ ಸ್ವಾಮಿಯ ದರ್ಶನ ಮಾಡಿ ಕಾಲಭೈರವನಿಂದ ಅನುಮತಿ ತೆಗೆದುಕೊಂಡು ನಾವು ನಂತರ ಕಾಶಿ ವಿಶ್ವನಾಥ ಸ್ವಾಮಿಯ ದರ್ಶನ ಮಾಡಬೇಕಾಗತ್ತೆ.
ಇಲ್ಲಿ ಕಾಶಿಲಿ ಗಲ್ಲಿಗಳು ತುಂಬ ಚಿಕ್ಕ ಚಿಕ್ಕದಾಗಿ ಹಳೆ ಕಾಲದ ಗಲ್ಲಿಗಳು ಇರುತ್ತೆ. ನಮಗೆ ರೋಡು ಕನ್ಫ್ಯೂಸ್ ಆದರೆ ಯಾರಿಗಾದ್ರೂ ಕೇಳಿಕೊಂಡು ನಾವು ಗಂಗಾ ಸ್ನಾನಕ್ಕೆ ಯಾವ ಕಡೆ ಹೋಗಬೇಕು ಮತ್ತು ಕಾಲಭೈರವ ಸ್ವಾಮಿ ದೇವಸ್ಥಾನಕ್ಕೆ ಯಾವ ಕಡೆ ಹೋಗಬೇಕು ಅಂತ ಹೇಳಿದ್ರೆ ಹೇಳ್ತಾರೆ. ಕೆಲವು ಕಡೆ ಬೋರ್ಡು ಕೂಡ ಹಾಕಿರ್ತಾರೆ. ಕಾಲಭೈರವ ಸ್ವಾಮಿ ದರ್ಶನ ಮಾಡಿ ಹೊರಗಡೆ ಬಂದರೆ ಈ ಸರ್ಕಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಮೃತ್ಯುಂಜಯ ಮಹಾದೇವ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ದರ್ಶನ ಮಾಡಿ ನಂತರ ಹಾಗೆ ಸ್ವಲ್ಪ ಒಳಗಡೆ ಹೋದರೆ ನಮಗೆ ಧನ್ವಂತರಿ ಕೂಪಂ ಇದೆ. ಕೂಪಂ ಅಂದರೆ ಬಾವಿ. ಆ ಬಾವಿ ನೀರು ಕುಡಿದ್ರೆ ನಮ್ಮ ದೇಹದ ಎಲ್ಲ ರೋಗಗಳು ವಾಸಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ನೀರನ್ನು ನಾವು ಮನೆಗೂ ಸಹ ತರ್ಬೋದು. ದಂತಕಥೆಯ ಪ್ರಕಾರ ಧನ್ವಂತರಿ ದೇವನು ತನ್ನ ಎಲ್ಲ ಔಷಧಿಯ ಜ್ಞಾನವನ್ನು ಬಾವಿಗೆ ಸುರಿದನು. ಆ ಮೂಲಕ ಈ ಬಾವಿಯ ನೀರಿಗೆ ಚಿಕಿತ್ಸಾ ಗುಣಗಳು ಬಂದಿದೆ. ಈ ಬಾವಿಯ ನೀರನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಹಲವಾರು ಅಂತರ್ಜಲದ ಮಿಶ್ರಣವಾಗಿದೆ ಎಂದು ನಂಬಲಾಗಿದೆ. ಈ ವಿಶಿಷ್ಟ ಮಿಶ್ರಣದಿಂದಾಗಿ ಈ ಬಾವಿಯ ನೀರು ಎಲ್ಲ ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಎಂದು ನಂಬಲಾಗಿದೆ. ಕಾಲಭೈರವ ಸ್ವಾಮಿ, ಮೃತ್ಯುಂಜಯ ಸ್ವಾಮಿ ದರ್ಶನ ಮಾಡಿ ಆದಮೇಲೆ ನಾವು ಕಾಶಿ ವಿಶ್ವನಾಥ ಸ್ವಾಮಿ ದರ್ಶನ ಮಾಡಬಹುದು. ದೇವಸ್ಥಾನದ ಒಳಗಡೆ ಮೊಬೈಲ್, ಕ್ಯಾಮ್ರಾ, ಸ್ಮಾರ್ಟ್ ವಾಚ್ ಯಾವುದೇ ಎಲೆಕ್ಟ್ರಿಕಲ್ ಐಟಮ್ ಬಿಡೋದಿಲ್ಲ. ಮೊಬೈಲ್ ಲಾಕರ್ ದೇವಸ್ಥಾನದಲ್ಲೂ ಇದೆ ಮತ್ತು ಹೊರಗಡೆನೂ ಇದೆ. ಹೊರಗಡೆ ನಾವು ಲಾಕರ್ ತೊಗೊಂಡ್ವಿ ಅಂತ ಹೇಳಿದ್ರೆ ಸ್ವಲ್ಪ ಅಮೌಂಟ್ ಜಾಸ್ತಿ ತಗೋತಾರೆ. ಕಾಶಿ ವಿಶ್ವನಾಥ ಸ್ವಾಮಿಯ ದರ್ಶನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ನಾಲ್ಕು ಗೇಟ್ಗಳಿವೆ. ಗೇಟ್ ನಂಬರ್ ಒನ್ ಲಲಿತಾ ಘಾಟ್, ಎರಡನೇ ಎಂಟ್ರಿ ವಿಶ್ವನಾಥ ಗಲ್ಲಿ, ಗೊಡೋಲಿಯಾ ಚೌಕ್ ಹತ್ತಿರ ಮೂರು ಮತ್ತು ನಾಲ್ಕನೇ ಗೇಟ್ ಇದೆ. ಇಲ್ಲಿ ಸ್ಪೆಷಲ್ ದರ್ಶನ ಕೂಡ ಇದೆ. ಮುನ್ನೂರು ರೂಪಾಯಿ ಚಾರ್ಜ್ ಇರುತ್ತೆ. ನಾವು ಫ್ರೀ ದರ್ಶನಕ್ಕೆ ಹೋದ್ವಿ ಅಂತ ಹೇಳಿದ್ರೆ ನಮಗೆ ವಿತಿನ್ ಟೂ ತ್ರೀ ಅವರ್ಸ್ ಒಳಗಡೆ ನಮಗೆ ದರ್ಶನ ಆಗುತ್ತೆ. ತುಂಬ ರಶ್ ಇತ್ತು ಅಂತ ಹೇಳಿದ್ರೆ ನಮಗೆ ಐದರಿಂದ ಆರು ಗಂಟೆ ಸಮಯ ಆಗುತ್ತೆ ದರ್ಶನ ಮಾಡ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ. ಭಗವಾನ್ ವಿಶ್ವನಾಥನ ಆವಿರ್ಭಾವದ ಬಗೆಗಿನ ಕಥೆಯು ನೇರ ಸೃಷ್ಟಿಗೆ ಸಂಬಂಧಿಸಿದ್ದು. ಭಗವಾನ್ ಶಿವನು varanasi ಯನ್ನು ಒಂದು ತಪೋಭೂಮಿ, ಭಕ್ತರಿಗೆ ತಪಸ್ಸು ಮಾಡಲು ಪವಿತ್ರವಾದ ಕ್ಷೇತ್ರ, ಪ್ರಶಾಂತ ವಾತಾವರಣದಲ್ಲಿ ಭಗವಂತನನ್ನು ಕುರಿತು ಧ್ಯಾನ ಮಾಡುವ ಸ್ಥಳವನ್ನಾಗಿ ಸೃಷ್ಟಿ ಮಾಡಿದನು. ಉಪನದಿಗಳಾದ ವರುಣ ಮತ್ತು ಅಸ್ಸಿ ನದಿಗಳು ಗಂಗಾ ನದಿಯೊಂದಿಗೆ ಸಂಗಮವಾಗುವ ಸ್ಥಳದಲ್ಲಿ ಈ ನಗರದ ನಿರ್ಮಾಣವಾಗಿರುವುದರಿಂದ ಈ ನಗರಕ್ಕೆ varanasi ಎಂದು ಹೆಸರು ಬಂದಿದೆ. ಉಪನಿಷತ್ತುಗಳಂತಹ ಶಾಸ್ತ್ರಗಳಲ್ಲೂ, ಸ್ಕಂದ ಪುರಾಣ, ಅಗ್ನಿಪುರಾಣಗಳಲ್ಲೂ, ರಾಮಾಯಣ ಮಹಾಭಾರತಗಳಲ್ಲೂ ಈ ಪವಿತ್ರ ನಗರದ ಬಗ್ಗೆ ಉಲ್ಲೇಖ ದೊರೆಯುತ್ತದೆ. ಈ ಶಾಶ್ವತವಾದ ಪವಿತ್ರ ಕ್ಷೇತ್ರವು ಯಾತ್ರಿಕರ ನಗರವಾಗಿದೆ. ಇಲ್ಲಿ ಅನೇಕ ದೇವಾಲಯಗಳಿವೆ. ಚೆನ್ನಾಗಿ ಅಭಿವೃದ್ಧಿ ಹೊಂದಿದ ಸ್ನಾನಘಟ್ಟಗಳು, ಯಾತ್ರಿಗಳು ನದಿಗೆ ಇಳಿದು ಸ್ನಾನ ಮಾಡಲು ಅನುಕೂಲವಾಗುವಂತೆ ನದಿ ದಡದಲ್ಲಿ ಕಟ್ಟಿರುವ ಸೋಪಾನಗಳ ಮೆಟ್ಟಿಲುಗಳು ಮತ್ತು ಜಪಶಾಲೆಗಳು ಇವೆ. ಗಂಗಾ ನದಿಯಲ್ಲಿ ಬೋಟಿಂಗ್ ಹೋಗಬೇಕು ಅಂತ ಹೇಳಿದ್ರೆ ನಾರ್ಮಲ್ ಬೋಟಲ್ಲಿ ಒಬ್ಬರಿಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇನ್ನು ಡಬಲ್ ಡೆಕ್ಕರ್ ಬೋಟ್ನಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಇನ್ನೂರು ರೂಪಾಯಿ ಚಾರ್ಜ್ ಆಗುತ್ತೆ ಒಬ್ಬರಿಗೆ. ಇದರಲ್ಲಿ ಟೋಟಲ್ ಎಂಬತ್ನಾಲ್ಕು ಘಾಟ್ ತೋರಿಸ್ತೀವಿ ಅಂತ ಹೇಳ್ತಾರೆ. ಆದರೆ ನಮಗೆ ತೋರಿಸೋದು ಇಪ್ಪತ್ತರಿಂದ ಮೂವತ್ತು ಘಾಟ್ ತೋರಿಸಿ ವಾಪಸ್ ಕರ್ಕೊಂಬಂದ್ಬಿಡ್ತಾರೆ. ನಾವು ಬೋಟ್ ಹತ್ತೋದಕ್ಕಿಂತ ಮುಂಚೆ ಮೊದಲೇ ಮಾತಾಡಿಕೊಂಡು ಎಲ್ಲ ಘಾಟು ತೋರಿಸ್ಕೊಂಬರ್ತೀರಾ ಅಂತ ಕೇಳ್ಕೊಂಬಿಟ್ಟು ಹತ್ತಬೇಕಾಗತ್ತೆ.
ಕಾಶಿಯಲ್ಲಿ ಗಂಗಾ ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಆರು ಪವಿತ್ರವಾದ ಸ್ನಾನಘಟ್ಟಗಳಿವೆ. ಹಿಂದಿಯಲ್ಲಿ ಸ್ನಾನಘಟ್ಟಕ್ಕೆ ಘಾಟ್ ಅಂತ ಹೇಳ್ಬಿಟ್ಟು ಕರೀತಾರೆ. ಮಣಿಕರ್ಣಿಕಾ ಘಾಟ್, ದಶಾಶ್ವಮೇಧ ಘಾಟ್, ವರುಣ ಮತ್ತು ಅಸಿ ಘಾಟ್, ಪಂಚಗಂಗಾ ಘಾಟ್, ಹರಿಶ್ಚಂದ್ರ ಘಾಟ್, ಕೇದಾರೇಶ್ವರ ಘಾಟ್. ನಾವು ಸ್ಟೇ ಆಗಿರುವಂಥ ರೂಮ್ಗೆ ಯಾವುದು ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ನಾವು ಗಂಗಾ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿಕೊಂಡು ನಾವು ದೇವರ ದರ್ಶನಕ್ಕೆ ಹೋಗ್ಬೋದು. ಇದು ಗೇಟ್ ನಂಬರ್ ಒನ್ ಲಲಿತಾ ಘಾಟ್. ಇಲ್ಲಿ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ. ಗಂಗಾ ಸ್ನಾನ ಮಾಡಿಕೊಂಡು ಇಲ್ಲಿಂದನೇ ದೇವರ ದರ್ಶನಕ್ಕೆ ಹೋಗ್ತಾರೆ. ನಮಗೆ ತಿಳಿದ ಪ್ರಕಾರ ಗೇಟ್ ನಂಬರ್ ಫೋರಲ್ಲಿ ಅಷ್ಟು ರಶ್ ಇರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನಾರ್ಮಲ್ ಟೈಮಲ್ಲಿ. ಇನ್ನು ಕಾಶಿಯಲ್ಲಿ ಊಟ ತಿಂಡಿ ತಿನಿಸುಗಳ ಬಗ್ಗೆ ನೋಡೋದಾದರೆ ನಮ್ಮ ಕಡೆ ಸಿಗೋ ಥರ ಸೌತ್ ಫುಡ್ ಸಿಗೋದಿಲ್ಲ. ಇಲ್ಲಿ ಪೂರಿ, ಸಮೋಸ, ಸ್ವೀಟ್ಸ್, ಮಲೈ, ಲಸ್ಸಿ ಇನ್ನೂ ಅನೇಕ ಬಗೆಯ ತಿಂಡಿ ತಿನಿಸುಗಳು ಇಲ್ಲಿ ದೊರೆಯುತ್ತೆ. ಮತ್ತು ನಾವು ಟ್ರೈನಲ್ಲಿ ಜರ್ನಿ ಮಾಡುವಾಗ ಕೂಡ ಇದೇ ಫುಡ್ಗಳು ಸಿಗೋದು. ಬೆಟರ್ ಅಂದರೆ ನಾವು ನಮ್ಮ ಕಡೆ ತಿಂಡಿ ತಿನಿಸುಗಳ ಸ್ವಲ್ಪ ತಗೊಂಡೋದ್ರೆ ತುಂಬ ಒಳ್ಳೆಯದು. ನಮ್ಮ ಕರ್ನಾಟಕದಿಂದ kashi ಜರ್ನಿ ನಲವತ್ತೆರಡರಿಂದ ನಲವತ್ತ್ಮೂರು ಗಂಟೆ ಆಗುತ್ತೆ. ಜರ್ನಿ ಟೈಮಲ್ಲಿ ನಮಗೆ ಊಟ ತಿಂಡಿಗೆ ತುಂಬ ಉಪಯೋಗ ಆಗುತ್ತೆ. ನಾವು ಬೇಕು ಅಂತ ಹೇಳಿದ್ರೆ ಆನ್ಲೈನ್ ಫುಡ್ ಕೂಡ ಆರ್ಡರ್ ಮಾಡ್ಕೋಬೋದು. ಇದಕ್ಕೆ ನಮ್ಮ train ticket P N R number ಬೇಕಾಗುತ್ತೆ. ಕಾಶಿಯಲ್ಲಿ ನಾವು ನೋಡ್ಬೋದು ಪ್ರತಿ ಹತ್ತು ನಿಮಿಷಕ್ಕೊಂದು ಹದಿನೈದು ನಿಮಿಷಕ್ಕೊಂದು ಮೃತದೇಹ ಬರ್ತಾನೆ ಇರುತ್ತೆ. ರಾಮ್ ನಾಮ್ ಸತ್ಯ ಎನ್ನುವ ಶಬ್ದ ನಮ್ಮ ಕಿವಿಗೆ ಬೀಳ್ತಾನೆ ಇರುತ್ತೆ. ಇಲ್ಲಿ ಹೆಚ್ಚು ಮೃತದೇಹ ಸುಡುವ ಜಾಗ ಅಂತ ಹೇಳಿದ್ರೆ ಮಣಿಕರ್ಣಿಕಾ ಘಾಟ್ ಮತ್ತು ಹರಿಶ್ಚಂದ್ರ ಘಾಟ್. ಬನ್ನಿ ಈಗ ಮಣಿಕರ್ಣಿಕಾ ಘಾಟ್ ಹೋಗೋಣ, ಅಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಮಣಿಕರ್ಣಿಕಾ ಘಾಟ್ ನೋಡಿ ಆದಮೇಲೆ ನಾವು ಲಲಿತಾ ಘಾಟ್ ಹತ್ರ ಬಂದರೆ ನಾವು ನೇಪಾಳಿ ದೇವಸ್ಥಾನ ಮತ್ತು ಪಶುಪತಿ ದೇವರ ದರ್ಶನ ಮಾಡ್ಬೋದು. ಇಷ್ಟೆಲ್ಲ ನೋಡೋಷ್ಟರಲ್ಲಿ ಒಂದು ದಿನ ಆಗುತ್ತೆ. ನಾವು ನಮ್ಮ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಸಾಯಂಕಾಲ ಗಂಗಾ ಆರತಿ ನೋಡ್ಬೋದು. ಗಂಗಾ ಆರತಿ ನೋಡಬೇಕು ಅಂತ ಹೇಳಿದ್ರೆ ನಾವು ದಶಾಶ್ವಮೇಧ ಘಾಟ್ ಹತ್ರ ಬರಬೇಕಾಗುತ್ತೆ. ಸಾಯಂಕಾಲ ಐದು ಗಂಟೆಯಿಂದಲೇ ಜನ ಸೇರ್ತಾರೆ ಇಲ್ಲಿಗೆ. ಗಂಗಾ ಆರತಿ ಸ್ಟಾರ್ಟ್ ಆಗೋದು ಏಳು ಗಂಟೆಗೆ. ನಾವು ಮುಂಚೆನೇ ಬಂದು ಸ್ವಲ್ಪ ಮುಂದೆ ಕುಳಿತುಕೊಂಡ್ರೆ ಹತ್ತಿರದಿಂದಲೇ ನೋಡ್ಬೋದು. ಇಲ್ಲ ಅಂದರೆ ನಾವು ಹತ್ತಿರದಿಂದ ನೋಡೋದಕ್ಕೆ ಆಗೋದಿಲ್ಲ. ಈ ಥರನೂ ಪ್ಲಾನ್ ಮಾಡ್ಕೋಬೋದು ನಾವು. ಗಂಗಾ ನದಿಯ ಬೋಟಿಂಗ್ ಮತ್ತು ಗಂಗಾ ಆರತಿ ಸಾಯಂಕಾಲ ಹೋದರೆ ಬೋಟಿಂಗ್ ಆದಮೇಲೆ ನಾವು ಗಂಗಾ ಆರತಿ ನೋಡ್ಬೋದು. ನಾವು ಹೋಗುವಂಥ ಬೋಟಿಂಗ್ ಅವರು ಸಾಯಂಕಾಲ ಹೋದರೆ ಅವರೇ ಕರೀತಾರೆ ಬೋಟಿಂಗ್ ಮತ್ತು ಗಂಗಾ ಆರತಿ ಅಂತ. ನಾವು ಬೋಟಲ್ಲಿ ಇದ್ದು ಗಂಗಾ ಆರತಿ ನೋಡಿಕೊಂಡು ನಾವು ನಮ್ಮ ರೂಮ್ಗೆ ಹೋಗಿ ರೆಸ್ಟ್ ಮಾಡ್ಬೋದು. ಸಾಯಂಕಾಲ ನಾವು ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾ ಆರತಿ ನೋಡಿಕೊಂಡು ಲಲಿತಾ ಘಾಟ್ ಹೋದರೆ ಇಲ್ಲಿ ಲೇಸರ್ ಪ್ರದರ್ಶನ ಇರುತ್ತೆ. ಏಳು ಗಂಟೆ ಮತ್ತು ಎಂಟು ಗಂಟೆಗೆ ಹದಿನೈದು ನಿಮಿಷ ಇರುತ್ತೆ. ಇದರಲ್ಲಿ ನಮಗೆ Kashi Vishwanath ದೇವಸ್ಥಾನದ ಹಿನ್ನೆಲೆ ಬಗ್ಗೆ ತೋರಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ, ಅದನ್ನು ಕೂಡ ನಾವು ನೋಡ್ಬೋದು.
ಒಂದು ದಿನದಲ್ಲಿ ಇಷ್ಟೆಲ್ಲ ನಾವು ನೋಡ್ಬೋದು. ಒಂದು ಗಂಗಾ ಸ್ನಾನ, ಎರಡು ಕಾಲಭೈರವ ಸ್ವಾಮಿ ಮತ್ತು ಮೃತ್ಯುಂಜಯ ಸ್ವಾಮಿ ದರ್ಶನ ಮತ್ತು ಮೃತ್ಯುಂಜಯ ಬಾವಿ, ಮೂರು ಕಾಶಿ ವಿಶ್ವನಾಥ ಸ್ವಾಮಿಯ ದರ್ಶನ, ನಾಲ್ಕು ಗಂಗಾ ನದಿಯ ಬೋಟಿಂಗ್, ಐದು ಮಣಿಕರ್ಣಿಕಾ ಘಾಟ್, ಆರು ನೇಪಾಳಿ ಮಂದಿರ್ ಮತ್ತು ಪಶುಪತಿನಾಥ ದರ್ಶನ, ಏಳು ಗಂಗಾ ಹಾರತಿ. ಇಷ್ಟೆಲ್ಲ ನಾವು ಒಂದು ದಿನದಲ್ಲಿ ನೋಡ್ಬೋದು. ಡೇ ಟೂನಲ್ಲಿ ನಾವು ಏನೆಲ್ಲ ನೋಡ್ಬೋದು ಅಂತ ಹೇಳ್ಬಿಟ್ಟು ನೋಡೋಣ. ನಾವು ಬೆಳಿಗ್ಗೆ ಬೇಗ ರೆಡಿಯಾಗಿ ಹೋದರೆ ಗ್ರಾಮ ದೇವತೆ ವಾರಾಹಿ ದೇವಿಯ ದರ್ಶನ ಮಾಡ್ಬೋದು. ದರ್ಶನದ ಸಮಯ ಬೆಳಿಗ್ಗೆ ಏಳು ಮೂವತ್ತರಿಂದ ಬೆಳಿಗ್ಗೆ ಒಂಬತ್ತು ಮೂವತ್ತರ ತನಕ ಅಷ್ಟೇ ಇರೋದು, ಎರಡು ಗಂಟೆ ಸಮಯ ಇರುತ್ತೆ. ವಾರಾಹಿ ದೇವಿ ದುರ್ಗಾ ಮಾತೆಯ ಸೈನ್ಯ ಅಧ್ಯಕ್ಷೆ. ವಾರಾಹಿ ಅಮ್ಮ varanasi ಗ್ರಾಮ ದೇವತೆ. ರಾತ್ರಿಯೆಲ್ಲ kashi ನಗರಕ್ಕೆ ಯಾವುದೇ ದುಷ್ಟಶಕ್ತಿಗಳು ಬರದಂತೆ ಇಡೀ ರಾತ್ರಿ ಕಾಶಿಯನ್ನು ಕಾವಲು ಕಾಯುತ್ತಾಳೆ. ವಾರಾಹಿ ಮಾತೆ ಉಗ್ರರೂಪಿಣಿ. ನಾವು ಡೈರೆಕ್ಟ್ ದರ್ಶನ ಮಾಡಲು ಸಾಧ್ಯವಿಲ್ಲ. ತಾಯಿಯ ದೇವಾಲಯ ಭೂಗರ್ಭದಲ್ಲಿ ಇದೆ. ನಾವು ಮೇಲಿಂದ ದರ್ಶನ ಮಾಡಲು ಎರಡು ಕಿಂಡಿಗಳಿವೆ. ಒಂದು ಕಿಂಡಿಯಿಂದ ನೋಡಿದ್ರೆ ಮುಖ ಅಥವಾ ಕಣ್ಣು ಮಾತ್ರ ಕಾಣುತ್ತೆ. ಎರಡನೇ ಕಿಂಡಿಯಿಂದ ನೋಡಿದ್ರೆ ನಮಗೆ ವಾರಾಹಿ ಅಮ್ಮನ ಪಾದ ದರ್ಶನವಾಗುತ್ತೆ. ಮಾತೆ ವಿಶಾಲಾಕ್ಷಿ ದೇವಸ್ಥಾನ ನೋಡ್ಬೋದು. ಇಲ್ಲಿ ದರ್ಶನ ಆದ ನಂತರ ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಮಾತೆ ಅನ್ನಪೂರ್ಣ ದೇವಸ್ಥಾನ ಇದೆ. ಇಲ್ಲಿ ದರ್ಶನ ಆದ್ಮೇಲೆ ದೇವಸ್ಥಾನದಲ್ಲಿ ಪ್ರಸಾದ ಸಿಗುತ್ತೆ. ಇಲ್ಲಿ ಅನ್ನಪೂರ್ಣ ರಸೋಯಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವು ಕಾಶಿಗೆ ಹೋಗಿದ್ದು ಕುಂಭಮೇಳ ಸಮಯದಲ್ಲಿ. ಆ ಟೈಮಲ್ಲಿ ಎಲ್ಲ ದೇವಸ್ಥಾನಗಳನ್ನು ನೋಡೋದಕ್ಕೆ ಆಗಿಲ್ಲ. ತುಂಬ ಅಂದರೆ ತುಂಬ ರಶ್ ಇತ್ತು. ಇಲ್ಲಿ ನೋಡಬೇಕಾದ ದೇವಸ್ಥಾನದ ಸ್ಥಳಗಳ ಹೆಸರು ತಿಳಿಸ್ಕೊಡ್ತೀನಿ. ನೀವು kashi ಹೋದಾಗ ತಪ್ಪದೇ ಈ ಎಲ್ಲ ಸ್ಥಳಗಳನ್ನು ನೋಡ್ಕೊಂಡು ಬರ್ಬೋದು. ಮಾತಾ ದುರ್ಗಾ ಮಂದಿರ, ತುಳಸಿ ಮಾನಸ ಮಂದಿರ, ಶ್ರೀ ತ್ರಿದೇವ್ ಮಂದಿರ, ಸಂಕಟಮೋಚನ ಹನುಮಾನ್ ಮಂದಿರ, ಶ್ರೀ ಮಣಿ ಮಂದಿರ, ಭಾರತ್ ಮಾತಾ ಮಂದಿರ, ಇಸ್ಕಾನ್ ಮಂದಿರ, ನಮೋ ಘಾಟ್, ಸರ್ವೇದ ಮಹಾಮಂದಿರ್, ಗಾಯ್ ಘಾಟ್. ಯಾರೆಲ್ಲ ಕಾಶಿಗೆ ಹೋಗಿ ಬರ್ತೀರಾ, ಯಾರೇ ಆಗಲಿ ಕಾಶಿಯಿಂದ ಗಂಗಾಜಲ ಮನೆಗೆ ತರಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಕಾಶಿಯಲ್ಲಿ ಮಣಿಕರ್ಣಿಕಾ ಘಾಟ್ ಮತ್ತು ಹರಿಶ್ಚಂದ್ರ ಘಾಟ್ನಲ್ಲಿ ನಿತ್ಯ ನೂರಾರು ಮೃತದೇಹಗಳ ದಹನವಾಗ್ತಾ ಇರುತ್ತೆ. ದಹನವಾದ ಚಿತಾಭಸ್ಮ ನೀರಿನಲ್ಲಿ ಬಿಡ್ತಾರೆ. kashi ಅಂದರೆ ಮೋಕ್ಷ ನಗರಿ. ಅಲ್ಲಿಂದ ನಾವು ಗಂಗಾಜಲ ತಂದರೆ ಆ ನೀರಿನಲ್ಲಿ ಮೃತದೇಹದ ಬೂದಿ ಅಥವಾ ಅವಶೇಷಗಳಿದ್ದರೆ ನಾವು ಆತ್ಮಗಳ ಮೋಕ್ಷ ಮಾರ್ಗಕ್ಕೆ ಅಡ್ಡಿ ಮಾಡಿದಂತೆ ಆಗುತ್ತೆ ಮತ್ತು ಪುನರ್ಜನ್ಮಕ್ಕೆ ಅಡ್ಡಿಯಾದಂತೆ ಆಗುತ್ತೆ. ಆತ್ಮಕ್ಕೆ ಅಡ್ಡಿ ಮಾಡಿದ ಪಾಪ ನಮಗೆ ಸುತ್ತಿಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಮತ್ತು ಗಂಗಾಜಲ ಎಲ್ಲಿಂದ ತರಬೇಕು ಅಂತ ಹೇಳ್ಬಿಟ್ಟು ನೋಡೋದಾದರೆ ನಾವು ಗಂಗಾಜಲವನ್ನು ಹರಿದ್ವಾರ್, ಪ್ರಯಾಗ್ರಾಜ್, ತ್ರಿವೇಣಿ ಸಂಗಮ ಇಲ್ಲ ಅಂತ ಹೇಳಿದ್ರೆ ಗಂಗೋತ್ರಿಯಿಂದ ನಾವು ತರಬಹುದು. ಮಣಿಕರ್ಣಿಕಾ ಘಾಟ್ ಪಕ್ಕದಲ್ಲೇ ಈ ದೇವಸ್ಥಾನ ಇರೋದು. ಈ ದೇವಸ್ಥಾನ ರತ್ನೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ನಾರ್ಮಲ್ ಟೈಮಲ್ಲಿ ನಾವು ಬಂದರೆ ಈ ರೀತಿಯಾಗಿ ನೋಡ್ಬೋದು. ಮಳೆಗಾಲದಲ್ಲಿ ಬಂದರೆ ನೀರಿನಲ್ಲಿ ಮುಳುಗಿರುತ್ತೆ. ಈ ದೇವಸ್ಥಾನ ಯಾರು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸರಿಯಾದ ಮಾಹಿತಿ ಇಲ್ಲ. ಒಬ್ಬೊಬ್ಬರು ಒಂದೊಂದು ಕತೆ ಹೇಳ್ತಾರೆ. ಈ ಇನ್ನು ಕೆಲವರು ಹೇಳ್ತಾರೆ ಶಾಪದಿಂದ ಈ ರೀತಿಯಾಗಿ ಬಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸ್ನೇಹಿತರೆ, ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಲು ಮರೆಯದಿರಿ. ನಮ್ಮ ಕರ್ನಾಟಕದಿಂದ kashi ಎರಡು ದಿನ ಟ್ರಿಪ್ ಪ್ಲ್ಯಾನ್ನಲ್ಲಿ ನಾವು ಈ ಎಲ್ಲ ಸ್ಥಳಗಳನ್ನ ನೋಡ್ಬೋದು. ಇಲ್ಲಿ ಇನ್ನೂ ಅನೇಕ ಸ್ಥಳಗಳಿವೆ. ಎಲ್ಲ ನೋಡಬೇಕು ಅಂತ ಹೇಳಿದ್ರೆ ನಮಗೆ ಮೂರರಿಂದ ನಾಲ್ಕು ದಿನ ಬೇಕಾಗುತ್ತೆ. ಕಾಶಿಯಿಂದ ಪ್ರಯಾಗ್ರಾಜ್ ತುಂಬ ಹತ್ತಿರ ಆಗುತ್ತೆ, ನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಕಾಶಿಯಲ್ಲಿ ಟ್ರೈನ್ ಮತ್ತು ಬಸ್ಸು ಎರಡೂ ಕೂಡ ಸಿಗುತ್ತೆ ಪ್ರಯಾಗ್ರಾಜ್ ಹೋಗೋದಕ್ಕೆ. ಪ್ರಯಾಗ್ರಾಜ್ ಹೋಗಿ ಅಲ್ಲಿ ಎಲ್ಲ ನೋಡಿ ಆದಮೇಲೆ ನಾವು ಅಯೋಧ್ಯೆ ಸಹ ಪ್ಲ್ಯಾನ್ ಮಾಡ್ಕೋಬೋದು. ಪ್ರಯಾಗ್ರಾಜಿಂದ ಅಯೋಧ್ಯೆ ನೂರ ಅರವತ್ನಾಲ್ಕು ಕಿಲೋಮೀಟರ್ ಆಗುತ್ತೆ.